ನಮಸ್ಕಾರ. ಮೊದಲನೇದಾಗಿ ನಾನು ಇದರಲ್ಲಿ ಇದಕ್ಕೆ ಕಾರಣ ನಮ್ಮ ತಂದೆ ತಾಯಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ಬಂದಿರೋ ಎಲ್ಲ ಸ್ನೇಹಿತರಿಗೆ ತುಂಬಾ thanks. ಇವತ್ತು Teddy Bear audio launch and pre release event ಬಂದು ಬ್ಲೆಸ್ ಮಾಡ್ತಿರಲ್ಲ ನನ್ನ ಸ್ನೇಹಿತರಿಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಟೆಡ್ಡಿ ಬೇರ್ ಇದು ಸಿನಿಮಾ it's an emotion ಅಂತ ಹೇಳ್ಬೋದು. ಏಕೆಂದರೆ ಈ ಸಿನಿಮಾ ಸ್ಟಾರ್ಟ್ ಆದ ಈ ಸಿನಿಮಾದಿಂದಲೇ ನನ್ನ ಲೈಫ್ ಜರ್ನಿ ಸ್ಟಾರ್ಟ್ ಆಯಿತು in the film industry. So release ಸ್ವಲ್ಪ ತಡ ಆಯಿತು, ಬಟ್ ಲೇಟಾಗಿ ಬಂದರು ಲೇಟೆಸ್ಟಾಗಿ ಬಂದಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಸಿ, ಏನಕ್ಕೆ ಅಂದರೆ ಇಷ್ಟು ವರ್ಷದ ಎಫರ್ಟ್ಸ್ ಏನಿದೆ ಅದು ಇವತ್ತು ಸ್ಕ್ರೀನಲ್ಲಿ ಕಾಣ್ತಿದೆ. ಸೊ ನೆಕ್ಸ್ಟ್ ತಿಂಗಳು ಎಲ್ಲ ಥಿಯೇಟ್ರಲ್ಲೂ ಟೆಡ್ಡಿ ಬೇರ್ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ, ನಮ್ಮ ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು ನೀವೆಲ್ಲ. ಸೊ ನನ್ನ ಪಾತ್ರ ಬಂದು ಇದರಲ್ಲಿ ಸೈಕಾಲಜಿಕಲ್ ಕೌನ್ಸಿಲರ್. ಆ್ಯಂಡ್ ಜಾಸ್ತಿ ವಿಷಯ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ತುಂಬ ಥ್ರಿಲ್ಲಿಂಗ್ ಸಬ್ಜೆಕ್ಟ್ಸ್ ಇದೆ, ಥ್ರಿಲ್ಲಿಂಗ್ ಲೈನ್ಸ್ ಇದೆ ಸಿನಿಮಾದಲ್ಲಿ. ಸೊ ಟ್ರೈಲರ್ ನೋಡಿ ಸುಮಾರು ಜನ ತಲೆ ಹುಳ ಬಿಟ್ಕೊಂಡಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಯಾರು ಏನು ಏನು ಅಂತ ಯಾವುದು ಗೊತ್ತಾಗ್ತಾ ಇರಲ್ಲ ಎಲ್ಲರಿಗೂ. ಸೊ ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮನ್ನೆಲ್ಲ ಗೆಲ್ಲಿಸಿ. ಆ್ಯಂಡ್ ನಮ್ಮ ಡೈರೆಕ್ಟ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ it's like 3 years of the journey for Teddy Bear. So and ಇವತ್ತು ನಮಗೆ ಬ್ಲೆಸ್ ಮಾಡೋಕ್ಕೆ ಬಂದಿರೋ ನಮ್ಮ ಡೈನಮಿಕ್ ಡೈರೆಕ್ಟರ್ ಸರ್ಗೆ ತುಂಬಾ thanks, ಹಾಗೂ ನಮ್ಮ ಮಮತಕ್ಕ ಅವ್ರಿಗೆ ಮತ್ತು ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳು ತುಂಬ thanks. ಮತ್ತು ಇದರಲ್ಲಿ biggest asset of the movie ಅಂತ ಹೇಳಿದ್ರೆ ನಾನು ಶೈಲಜಾ ಅಂತ ಹೇಳ್ಬೋದು. ಏಕೆಂದರೆ ಸಿ, ಅವರು ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ. ಆ್ಯಂಡ್ 3 ಇಯರ್ಸ್ ಆಫ್ the ಮೂವಿಲಿ ಶೈಲಜಾ efforts ತುಂಬಾ ಲೈಕ್ ನಿಮಗೆ number of the shades in the movie ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲ ಸಿನಿಮಾ ಒಂದು ಥಿಯೇಟರ್ ನೋಡಿ. And thank you so much and Jai Hind, Jai Karnataka. ಮತ್ತೆ.
Thank you all of you who are coming here. Thank you so much for you. ಆಮೇಲೆ ಸ್ಟೇಜ್ ಮೇಲೆ ಇರೋ ನಮ್ಮ ಮಮತಕ್ಕ ಅವ್ರಿಗೆ, ಮತ್ತು ಸಾಯಿ ಪ್ರಕಾಶ್ ಅವ್ರಿಗೆ, ಮತ್ತು ಚಿಕ್ಕಣ್ಣ ಅವ್ರಿಗೆ, ಹೀರೋ ಭಾರ್ಗವ್ ಜ್ಯೋತಿ ಅವ್ರಿಗೆ, ತಾರಕೇಶ್ ಅವ್ರಿಗೆ, ದೀನಾ ಅವ್ರಿಗೆ, ಶೈಲಜಾ ಅವ್ರಿಗೆ, ಎಲ್ಲರಿಗೂ, ಮ್ಯೂಸಿಕ್ ಡೈರೆಕ್ಟರ್ ವಿವೇಕ್ ಅವ್ರಿಗೆ, ನಮ್ಮ ಎಡಿಟರ್ ಸಂತೋಷ್ ಅವ್ರಿಗೆ, ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದ ತಿಳ್ಕೊತಾ ಇದ್ದೀನಿ. And thank you so much for all of you. First of all ಆದರೂ ಅದ್ರ ಫಲ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ನಮ್ಮ ಕೆಲಸ ಏನಿದೆ ಅದು ಮಾಡ್ತಾ ಹೋಗಬೇಕು. ಅದು ಏನು ಯಾಕಿದೆ ಹೇಳಿದ್ದೀನಿ ಅಂದರೆ, ನಾವು ಸ್ಟಾರ್ಟ್ ಮಾಡುವಾಗ ನಾನು ಭಾರ್ಗವ್ ಇಬ್ಬರೇ ಇದ್ವಿ. ಏನೋ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಮಾಡಿದ ಮೇಲೆ ತುಂಬ ಕಷ್ಟಗಳು 3 ಇಯರ್ಸಿಂದ ಒಂದಲ್ಲ. ಇವಾಗ ಒಂದು ಹೀರೋ, ಒಂದು ನಟ ಆಗಬೇಕಂದ್ರೆ ನವರಸ ಬರಬೇಕು. ಆ ಥರ ಎಲ್ಲ ಎಫೆಕ್ಟು ನಮಗೆ ಬಂದಿದೆ ನಮ್ಮ ಟೀಮ್ಗೆ. ಫಸ್ಟ್ ಆಫ್ ಆಲ್ ಭಾರ್ಗವ್ ಅವ್ರಿಗೆ ತುಂಬ thanks ಹೇಳಬೇಕು. ಆ ಪೇಷನ್ಸು, ಅದು ಏನೋ ಒಂದು ಮಾಡೋಣ ಅಂತ. ಆಮೇಲೆ ಅವರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಅದಾದಮೇಲೆ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳಬೇಕು. ಪ್ರೊಡ್ಯೂಸರ್ಸ್, ಫಸ್ಟು ಇರೋ ಪ್ರೊಡ್ಯೂಸರ್ಸ್ ಎಲ್ಲ ತುಂಬ ತುಂಬ ಖರ್ಚು ಮಾಡಿದ್ದಾರೆ. ತುಂಬ thanks for that. And after that movie stop ಆಗುವಾಗ ನಮಗೆ ನಾವಿದ್ದೀವಿ, ನೀವು ಮಾಡಿ ಅಂತ ಹೇಳಿದವರು ನಮ್ಮ ಜ್ಯೋತಿ ತಾರಕೇಶ್ ಅವರು. ಅವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. Thank you so much for because of you ಈ ಮೂವಿ ಇಷ್ಟವರೆಗೆ ಬಂದಿದೆ. Thank you so much. And afterwards Shailaja ಬಗ್ಗೆ ಹೇಳಬೇಕು. ಶೈಲಜಾ ಅವ್ರಿಗೆ ಕ್ಯಾರೆಕ್ಟರ್ ಹೇಳಿದ ಮೇಲೆ ಎಷ್ಟೋ ಕಷ್ಟಪಟ್ಟು ಮಾಡಿದ್ದಾರೆ. ಅದು ರಾತ್ರಿ ಆಗಲಿ ಪಗಲು, ಅವ್ರು ಏನು ಅಂದರೆ ಟೈಮು ಇಷ್ಟು ಡೇಸ್ ಅಂತ ಅನ್ಕೊಂಡಿದ ಮೇಲೆ ಅಷ್ಟು ಡೇಸ್ ಆಗಿಲ್ಲ, ಒಂದು ವರ್ಷ ವರ್ಷಗಟ್ಟಲೆ ಆಗ್ತಾ ಇತ್ತು. ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ thank you Shailaja ಅವರೇ. ಆಮೇಲೆ ದೀನಾ, ನಮ್ಮ ಸೋ ಮೆನಿ ಆ್ಯಕ್ಟರ್ಸ್ ಅಲ್ಲಿದ್ದಾರೆ, ಅವರು ಇಲ್ಲಿಗೆ ಬರೋಕ್ಕಾಗಿಲ್ಲ, ತುಂಬ ಸಾರಿ, ಏನು ಅನ್ಕೋಬೇಡಿ. ನೀವೆಲ್ಲರಿಗೆ thank you so much ಹೇಳೋಕೆ ಇಷ್ಟಪಡ್ತೀನಿ. Because of you ಅಂದರೆ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಆಮೇಲೆ ನಮ್ಮ ಟೆಕ್ನಿಕಲ್ ಸಪೋರ್ಟ್, ನಮ್ಮ ಮ್ಯೂಸಿಕ್ ಡೈರೆಕ್ಟರು ಅವರು ವಿವೇಕ್ ಅವ್ರ ಬಗ್ಗೆ ಹೇಳಬೇಕು. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಅವರು ಯಂಗ್ ಟ್ಯಾಲೆಂಟು, ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಆಮೇಲೆ ಸಿಂಗರ್ಸ್ ಮಂಜು ಮತ್ತು ಪ್ರಹ್ಲಾದ್, ಮೇಘವರ್ಷಿಣಿ ಅವ್ರಿಗೆ thank you. ಆಮೇಲೆ ಸಂತೋಷ್, ನಮ್ಮ ಎಡಿಟರು, ಒಂದ್ಸತಿ thank you so much Santosh. ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಆದಮೇಲೆ ಇನ್ನೊಂದು ವಿಷಯ ಏನಂದರೆ, ಓಕೆ, ಇಲ್ಲಿವರೆಗೆ ನಾವು ಮಾಡಿದ್ದೀವಿ, ಓಕೆ, ಎಂತ ಏನು ಮಾಡಿದೀವಿ ಏನಂತ ಇವಾಗ ನೀವು ಟ್ರೈಲರ್ ನೋಡಿದ್ದೀರ, ಪ್ರೋಮೋ ನೋಡಿದ್ದೀರ, ಎಲ್ಲ ನೋಡಿದ್ದೀರ. ಬಟ್ ಇಲ್ಲಿಂದ ಮೂವಿ ಸ್ವಲ್ಪ ಅಂದರೆ ಇದಾಗಬೇಕಂದ್ರೆ ನೀವೆಲ್ಲರ ಸಪೋರ್ಟ್ ನಮ್ಗೆ ಬೇಕು. ಒಂದ್ಸತಿ ನೀವೆಲ್ಲರಿಗೋಸ್ಕರ ನಿಮ್ಮೆಲ್ಲರಿಗೆ ಅಂದರೆ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ದಯಮಾಡಿ ಈ ಮೂವಿನಿ ಸಪೋರ್ಟ್ ಮಾಡಿ. Thank you so much for all of you guys. Thank you.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ, ನಮಸ್ಕಾರ ಸರ್. ಈ ಮೂವಿಲಿ ನಾನೊಂದು ಹೌಸ್ ವೈಫ್ ಪಾತ್ರನ ನಿಭಾಯಿಸಿದ್ದೀನಿ. ನನ್ನ ಟೀಮ್ ತುಂಬ ಸಪೋರ್ಟ್ ಮಾಡ್ತು ನನಗೆ. 3 ಇಯರ್ಸಿಂದ ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಕಷ್ಟಪಟ್ಟು ಮೂವಿನ ಮಾಡಿದ್ದೀವಿ, ಇಷ್ಟಪಟ್ಟು ವರ್ಕ್ ಮಾಡಿದ್ದೀವಿ ಡೇ ಆ್ಯಂಡ್ ನೈಟ್. ಒಂದೊಂದು ಸತಿ ನಿದ್ದೆ ಇರ್ತಿರ್ಲಿಲ್ಲ. ಒನ್ ಟೈಮ್ ನೋ ಇಲ್ಲ, ಊಟದ ಟೈಮು ಬಿಟ್ಟು ಶೂಟ್ ಮಾಡಿದ್ದೀವಿ, ಇಲ್ಲ ಶೂಟ್ ಫಿನಿಶ್ ಮಾಡೋಣ ಆಮೇಲೆ ಊಟ ಮಾಡೋಣ ಅಂತ.
Very supportive team and thank you so much to Lokesh sir. ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಆ ಪಾತ್ರನ ಅಷ್ಟು ನಿಭಾಯಿಸೋದು ಕಷ್ಟನೇ, ಬಟ್ ನನ್ನ ಟೀಮ್ ನನಗೆ ಅಷ್ಟು ಸಪೋರ್ಟ್ ಇರಲಿಲ್ಲ ಅಂತಂದರೆ ನನಗೆ ಅಷ್ಟು ನಿಭಾಯಿಸೋಕ್ಕಾಗ್ತಿರಲಿಲ್ಲ. Thank
All, I'm very thankful for entire Teddy Bear team. So completed entire movie. ನಾನಿವಾಗ ಲೈಕ್ ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ, this is my first movie where I started and almost 3 years ಜರ್ನಿಲಿ ನಂದು 2 ಇಯರ್ಸ್ ಜರ್ನಿ ಇದೆ. So when I came, ನಾನು ಇದೇ ಥರ ಒಂದು ಇವೆಂಟಿಗೆ ಬಂದೆ. So Lokesh sir, he selected me. Audition ಥ್ರೂನೇ ನನ್ನನ್ನು ಸೆಲೆಕ್ಟ್ ಮಾಡಿ he has taken me for the team, and Bhargav ಬಂದು he given me a back support, "Deena, you can do it, ಮಾಡು, ಒಂದು ಟ್ರೈ ಮಾಡು," because I was literally into modeling industry, photoshoots and all. Acting ಬಗ್ಗೆ ಅಷ್ಟೊಂದು ಐಡಿಯಾಸ್ ಇರಲಿಲ್ಲ ನನಗೆ. ಸೊ ನನಗೆ ಲೋಕೇಶ್ ಸರ್, ಭಾರ್ಗವ್ ಆ್ಯಂಡ್ ಅಜಿತ್ ಸರ್ ತುಂಬ ಸಪೋರ್ಟ್ ಮಾಡಿದರು ನನಗೆ. ಆ್ಯಕ್ಟಿಂಗಲ್ಲಿ ಓಕೆ ನಾನು ಮಾಡಬಹುದು ಅನ್ನೋ ಕರೇಜ್ ಕೊಟ್ಟು ನನ್ನನ್ನು ಇಲ್ಲಿವರೆಗೆ ತಂದಿದ್ದಾರೆ. ಆ್ಯಂಡ್ ಈ ಮೂವಿ ಸ್ಟಾರ್ಟ್ ಆದಮೇಲೆ I started doing some other movies, so ಇದರಿಂದ ನನ್ನ ಸ್ಟೆಪ್ ಸ್ಟಾರ್ಟ್ ಆಯಿತು. So I am very always thankful for this Teddy Bear team and myself and for entire team. I like congrats for this day. And yeah, ನಾನು ಇವತ್ತೇ ಇದ್ರದ್ದು ಟ್ರೈಲರ್ ಆ್ಯಂಡ್ ಎಲ್ಲನೂ, ಪ್ರೋಮೋ ಎಲ್ಲನೂ ಇವತ್ತೇ ನಾನು ನೋಡಿರೋದು. So I am so happy to see entire output, sir, and I am waiting for the releasing date. Thank you, thank
ನನ್ನ ಹೆಸರು ವಿವೇಕ್ ಅಂತ. ವಿವೇಕ್ ಜಂಗ್ಲಿ ಅನ್ನೋದು ನನ್ನ stage name. Music director, basically Hindustani classical vocalist. Gulbarga ಯೂನಿವರ್ಸಿಟಿಯಲ್ಲಿ masters ಮಾಡ್ತಾ ಇದ್ದೀನಿ. ಅದೊಂದು ಚಿಕ್ಕದು ಇಂಟ್ರಡಕ್ಷನ್. ಮತ್ತು ಇದು ಟೆಡ್ಡಿ ಬೇರ್ ಬಂದು ನನ್ನ ಎರಡನೇದು ಮೂವಿ. ನನಗೆ ತುಂಬ ಇಷ್ಟ ಆಯಿತು ಒಂದು ದೆವ್ವದ್ದು ಫಿಲಮ್ ಮ್ಯೂಸಿಕ್ ಮಾಡ್ಬೇಕಂತೇಳಿ. ಸೊ ಅಲ್ಲಿ ನಮಗೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ನಮ್ಗೆ ತುಂಬ ಅಲ್ಲೊಂದು ಸ್ಪೇಸ್ ಸಿಗುತ್ತೆ. ಅಲ್ಲಿ ದೆವ್ವದ್ದು, ಆಮೇಲೆ ಈ ಥರ ಒಂದು ಥ್ರಿಲ್ಲರ್ ಆ ಥರ ಇರೋದ್ರಿಂದ ನಮಗೊಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ನಮಗೊಂದು ಅಲ್ಲಿ ಸ್ಪೇಸ್ ಸಿಗುತ್ತೆ. ನಾರ್ಮಲಿ ಲವ್ ಫಿಲಮು ಅಥವಾ ಬೇರೆ ಆರ್ಟ್ ಫಿಲಮ್ಗಿಂತ ಇಲ್ಲಿ ಸ್ವಲ್ಪ ನಮಗೆ ಸ್ಪೇಸ್ ಜಾಸ್ತಿ ಇರುತ್ತೆ. ಸೊ ಅದು ನಾನು ಅಂದ್ಕೊಂಡಂಗೆ ಒಂದು ಕರೆಕ್ಟಾಗಿ ಸಿಕ್ಕಿತ್ತು ಪ್ರಾಜೆಕ್ಟು. ಸೊ ಅದನ್ನು ಕರೆಕ್ಟಾಗಿ ಬಳಸ್ಕೊಂಡಿದ್ದೀನಿ ಅಂತ ಅನ್ಕೊತೀನಿ. ನೀವು ಎಲ್ಲ ಫಿಲಮ್ ನೋಡಿದ ಮೇಲೆ ಅದು ನಿಮಗೆ ನೀವು ಹೇಳಬೇಕು. ಮತ್ತು ಟೆಡಿ ಬೇರ್ ಬಂದು ಎರಡನೇ ಮೂವಿ. ಫಸ್ಟ್ ಮೂವಿ ದುಷ್ಟಕೋಟ ಅಂತ ಮಾಡಿದ್ದೆ. ಸೊ ಟೆಡಿ ಬೇರ್ ಮೂವಿಯಲ್ಲಿ ಹೆಂಗಂದರೆ, ಲೋಕೇಶ್ ಸರ್ ಮತ್ತು ಭಾರ್ಗವ್ ಅವ್ರ ಜೊತೆ ತುಂಬ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇದೆ ಅಲ್ಲಿ ಚೆನ್ನಾಗಿ ವರ್ಕ್ ಮಾಡೋದಕ್ಕೆ. ಸೊ ಅವ್ರು ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ಬೇರೆ ಡೈರೆಕ್ಟರ್ಗಳ ಥರ ಪ್ರೆಷರ್ ಹಾಕೋದಾಗಿರ್ಬೋದು, ಆ ಥರ ಎಲ್ಲ ಏನಿಲ್ಲ. ತುಂಬ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇದೆ. ಸೊ ಸರ್, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಎಲ್ಲ, ಅವರು ಎಲ್ಲ ಇನ್ಪುಟ್ಸು ಅಕ್ಸೆಪ್ಟ್ ಮಾಡ್ತಾರೆ. ಸೊ ತುಂಬ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇರುತ್ತೆ, ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ.
ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಕಂಪ್ಲೀಟ್ ಆಡಿಟೋರಿಯಂ ಫುಲ್ ಆಗಿ ನಿಂತಿದ್ದಾರೆ. ದಿವ್ಯ ಮೇಡಮ್, ತುಂಬ ಸಿನಿಮಾಗೂ ಹೀಗೆ ಬಂದು ಜನ
ಪಾಪ ಅವರಿಗೆ ಸೀಟ್ ಸಿಕ್ಕಿರ್ಲಿಲ್ಲ
ಸಿನಿಮಾಗೂ ಹೀಗೆ ಬಂದು ನಿಮ್ಮೆಲ್ಲರ ಸಪೋರ್ಟು ಸಿನಿಮಾಗೂ ಸಿಗಲಿ. So teddy bear supreme star Bhargav, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ. ತುಂಬ ಚೆನ್ನಾಗಿ ಬಂದಿದೆ. ಟ್ರೈಲರ್ ನೋಡಿದ ತಕ್ಷಣ ಅನ್ನಿಸ್ತು, ಎಸ್ ಓಕೆ ನೋ ಪ್ರಾಬ್ಲಮ್, ಬಾ ಭಾರ್ಗವ್ ಮುಂದುವರ್ಸೋಣ, ತುಂಬ ಚೆನ್ನಾಗಿ ಮಾಡೋಣ, ಪ್ರಮೋಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಜೊತೆಗೆ ನಿರ್ದೇಶಕರಾಗಿ ಲೋಕೇಶ್ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಎಲ್ಲ ನಿಮ್ಮ ನಟರನ್ನ ಎಷ್ಟೆಷ್ಟು ಚೆನ್ನಾಗಿ ನೀಟಾಗಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಉಪಯೋಗಿಸ್ಕೋಬೇಕು. ಆಮೇಲೆ ಮ್ಯೂಸಿಕ್ ವಿವೇಕ್ ಜಂಗ್ಲಿ, ಹೊಸಬನಾಗಿದ್ದರು ಚಿಕ್ಕ ಹುಡುಗಾಗಿದ್ರು ಫಸ್ಟ್ ಟೈಮ್ ತುಂಬ ಚೆನ್ನಾಗಿ ಮಾಡಿದ್ಯಾ. ಆಗ್ಲೇ ಮೊದಲೇ ಇದಕ್ಕೆ ಮೊದಲೇ 3-4 ಸಾಂಗ್ಸು ನಮ್ಮ ಚಾನಲ್ ಇದೆ. ಸೊ ತುಂಬ ಚೆನ್ನಾಗಿ ಮಾಡ್ತಾನೆ ಮ್ಯೂಸಿಕ್ಕು, ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಆಮೇಲೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಬಾಡಿ ಫಿಟ್ಟಾಗಿ ಇಟ್ಕೊಂಡಿರ್ಬೇಕು, ತುಂಬ ಚೆನ್ನಾಗಿರಬೇಕು. ಮಮತಾ ಮೇಡಮ್ ಈ ಸಿನಿಮಾಗೆ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದೀರಾ, ಯಾಕಂದರೆ ನಿಮ್ಮದು ಫೀಲ್ಡೇ ಬೇರೆ, ಸಿನಿಮಾ ಅಂತ ಅಂದಾಗ ನೀವು ಬಂದು ಸಪೋರ್ಟ್ಗೆ ಮಾಡಿ ಇವರಿಗೆ ಪ್ರೋತ್ಸಾಹ ಮಾಡೋಕೆ ಬಂದಿದ್ದೀರಾ, ತುಂಬ ಖುಷಿ ಆಗುತ್ತೆ. ಜೊತೆಗೆ ನಮ್ಮ ಗುರುಗಳು ಸಾಯಿ ಪ್ರಕಾಶ್ ಅವರಂತೂ ಸಿನಿಮಾ ಅಂತ ಹೇಳಿದ್ರೆ ಎಂಥ ಇದು ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ನೀವೇನೇ ಮಾಡಿ okay I will support you ಅಂತ ಹೇಳಿ. ಸೊ ಇವ್ರು ಹೊಸ ಪ್ರತಿಭೆ ಇರ್ಬೋದು, ಅವ್ರಿಗೆ ಬಂದು ಸಪೋರ್ಟ್ ಮಾಡಿ ನೀವು ಮುಂದೆ ಹೋಗಿ ಅಂದರೆ ಏನನ್ನು ತಪ್ಪಿದ್ರೂ ನಾನು ಹೇಳ್ತೀನಿ ನನ್ನ ಹತ್ರ. ಲೋಕೇಶ್ ಅವರು ಹೋಗಿ ಕೇಳ್ಕೊಂಡಾಗ ಹೇಳ್ತಾಯಿದ್ರು, ಸರ್ ನನಗೆ ತುಂಬ ಹೊತ್ತು ಮಾತಾಡಿದ್ರು, ತುಂಬ ಖುಷಿ ಆಯಿತು ನನಗೆ ಅಂತ. ಸರ್ thank you sir, ನಿಮ್ಮ ಸಪೋರ್ಟ್ ಎಲ್ಲರ ಮೇಲೂ ಹೀಗೆ ಇರಲಿ, ನಮ್ಮೆಲ್ಲೂ ಹೀಗೆ ಇರಲಿ. ಜೊತೆಗೆ ಕ್ಯಾಡಮ್ ಎಲ್ಲರೂ ಅಂದರೆ ಎಲ್ಲ ಸಪೋರ್ಟರ್ಸು ಜೊತೆಗೆ ಮಾಡಲ್ಸ್ ಎಲ್ಲರೂ ಬಂದಿದ್ದೀರಿ. ದಯವಿಟ್ಟು ಸಿರಿ ಮ್ಯೂಸಿಕ್ನಲ್ಲಿ ಈ ಹಾಡು ಮತ್ತು ಟೀಸರ್ ಟ್ರೈಲರ್ ರಿಲೀಸ್ ಆಗಿದೆ, ದಯವಿಟ್ಟು ನೋಡಿ, ಸಿನಿಮಾ ಸಪೋರ್ಟ್ ಮಾಡಿ, ಸಿನಿಮಾ ಗೆಲ್ಲಿಸಿ. ಧನ್ಯವಾದಗಳು.
I want say congrats to Teddy Bear unit. Next, I want say best of luck to Teddy Bear film. Cinema ಮಾಡೋದೇ ಕಷ್ಟ ಅಂತ ಹೇಳ್ತಾರೆ, ಕಷ್ಟಪಟ್ಟು ಸಿನಿಮಾ ಮಾಡಿದೆ ಅಂತ ಹೇಳಿದ್ದಾರೆ. ಕೃಷ್ಣ ಪರಮಾತ್ಮ ಹೇಳಿದ್ದು ಹೇಳ್ಕೊಂಡಿದ್ದಾರೆ ನಿರ್ದೇಶಕರು. ಕರ್ತವ್ಯ ನಮ್ಮದು, ಫಲ ದೇವರು ಕೊಡೋದು. ಬೆಸ್ಟ್ ಆಫ್ ಲಕ್, ದೇವರು ನಿಮ್ಗೆ ಫಲ ಕೊಡ್ತಾರೆ. ಇವತ್ತೇ ನೀವು ಸಕ್ಸಸ್ ಆಗಿದ್ದೀರಾ, ಯಾಕಂದರೆ ನಮ್ಮ ಕಲಾವಿದರ ಸಂಘದ ಅಂಬರೀಷ್ ಅವರ ಆಡಿಟೋರಿಯಂ ಫುಲ್ ಆಯಿತು. ಅಂದರೆ ನಿಮ್ಮ ಯೂನಿಟ್ ಮೇಲೆ ನಿಮ್ಮ ಹಿಂದೆ ಎಷ್ಟು ಶ್ರೇಯೋಭಿಲಾಷಿಗಳಿದ್ದಾರೆ, ಎಷ್ಟು ಸ್ನೇಹಿತರಿದ್ದಾರೆ, ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ ಗೊತ್ತಾಗತ್ತೆ. ರಿಯಲಿ ನಿಮ್ಮೆಲ್ಲರಿಗೂ ತುಂಬ thanks ಹೇಳ್ತೀನಿ. ಯಾಕಂದರೆ ಬೆನ್ನು ತಟ್ಟೋರು ಬೇಕು, ಕಾಲಿಳಿಯೋರು ಬೇಡ. ನೀವೆಲ್ಲ ಬೆನ್ನು ತಟ್ಟಿ ಟೆಡ್ಡಿ ಬೇರ್ ಯೂನಿಟ್ನ ಆಶೀರ್ವಾದ ಮಾಡಿ ಬಂದಿರಾ. ನಿಮ್ಮೆಲ್ಲರಿಗೂ thanks ಅವ್ರಿಗೆ ಇಷ್ಟಪಡ್ತೀನಿ ನಾನು.
ಇದೇ ರೀತಿ ಟೆಡ್ಡಿ ಬೇರ್ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಇದು ಪ್ಯಾನ್ ಇಂಡಿಯನ್ ಆಗ್ಬೋದು, ಸಕ್ಸಸ್ ನಮ್ಮನ್ನೆಲ್ಲ ತೊಗೊಂಡೋಗುತ್ತೆ. Best of luck to Teddy Bear film. Success ಆಗಬೇಕು, ಸಕ್ಸಸ್ ಆಗಬೇಕು, ಸಕ್ಸಸ್ ಆಗಬೇಕು. ಸಾಯಿರಾಮ್, God bless you.